So ನಿಮ್ಮ ಏಜ್?
ಮೇಡಮ್ ನಾನು thirty one.
ನಿಮ್ಮದು ma'am?
Twenty six.
Okay, so you been married for ಎಷ್ಟು ವರ್ಷ ಆಯಿತು ಮದುವೆ?
Two thousand nineteen madam.
Okay, so around five years, four and half years complete ಆಯ್ತು.
Four years come
ಓಕೆ, ಸೊ ಯಾವಾಗಿಂದ ಮಗು ಪ್ಲಾನ್ ಮಾಡ್ತಾ ಇದ್ದೀರಾ ಸರ್?
ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಬೇರೆ ಬೇರೆ ಕಡೆ ಎಲ್ಲ ತೋರಿಸಿದ್ವಿ, ಬೆಂಗಳೂರಲ್ಲೂ ತೋರಿಸಿದ್ವಿ madam.
ಓಕೆ, so almost four four and half ಇಯರ್ಸಿಂದ ಟ್ರೈ ಮಾಡ್ತಾ ಇದ್ದೀರಾ.
ಹೌದು, ಆವಾಗಿಂದ ಟ್ರೈ ಮಾಡ್ತಾಯಿದ್ವಿ. ಅದೇ ಕನ್ಸೀವ್ ಆಗೋದು ಮತ್ತು ಇದು ಅಬಾರ್ಷನ್ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು.
ಓಕೆ, ಸೊ ಹಾಂ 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 ಸೊ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
ಮೇಡಮ್, ಗರ್ಭಗುಡಿ ಅಂದರೆ ಅದು ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ಸರ್ಚ್ ಮಾಡೋವಾಗ ಗರ್ಭಗುಡಿ ಅಂತ ಬಂತು. ಅದರಲ್ಲಿ ರಿವ್ಯೂಸು ಮತ್ತು ಎಕ್ಸ್ಪೀರಿಯೆನ್ಸ್ ಎಲ್ಲ ನೋಡಿದೆ.
ಹ್ಞೂ ಹ್ಞೂ
ಆವಾಗ ನಾನು ಇಲ್ಲಿಗೆ ಬಂದಿದ್ದು madam, GarbhaGudi.
Okay, so first trip ನೀವು ಗರ್ಭಗುಡಿಗೆ ಬರೋವಾಗ ನಿಮ್ಗೆ ಹೇಗೆ ಅನ್ನಿಸ್ತು ಮ್ಯಾಮ್?
ಭಯ ಆಗ್ತಾ ಇತ್ತು, ಟ್ರೀಟ್ಮೆಂಟ್ ಎಲ್ಲ ಹೇಗಿರುತ್ತೋ ಏನೋ ಅಂತ.
ಹಾಂ ಹಾಂ ಓಕೆ ಓಕೆ
ಬಟ್ ಈಗ ಖುಷಿ ಆಗ್ತಾ ಇದೆ. ಅಪರ್ಣ ಮ್ಯಾಮ್ ಇಂದಾನೆ ಸಕ್ಸಸ್ ಆಯಿತು ಅಂತ ಒಂದು ಇದಿದೆ, ಅವ್ರು ಕೊಟ್ಟಿರೋ ಗಿಫ್ಟೇ ಅಂತ ಅನ್ಕೊತೀವಿ ನಾವು.
ಓಕೆ ಖಂಡಿತ. ಸೊ ಗರ್ಭಗುಡಿಗೆ ಬರಕ್ ಮುಂಚೆ ನೀವು ಹೊರಗಡೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ ಅಂತ ಹೇಳಿದ್ರಲ್ಲ, ಸೊ ಅದ್ರ ಬಗ್ಗೆ ಏನಾರ ಮಾಹಿತಿ ಶೇರ್ ಮಾಡ್ಬೋದಾ ನಮ್ಮ ಜೊತೆ?
ತುಂಬ ಕಡೆ ತೋರಿಸಿದ್ವಿ, ಬಟ್ ಎಲ್ಲೂ ನಮಗೆ ಸಕ್ಸಸ್ಸೇ ಆಗಿಲ್ಲ.
ಹ್ಮ್ ಹ್ಮ್
ಕೋಲಾರಲ್ಲಿ ಒಂದು ಹತ್ರ ಮಾತ್ರ ನಿಮಗೆ ಎ ಎಮ್ ಎಚ್ ಕಡಿಮೆ ಇದೆ, I V F A ಮಾಡಿಸ್ಬೇಕಂತ ಹೇಳಿದ್ವಿ ಹೇಳಿದ್ರು.
ಹ್ಮ್
ಸರಿ ಆಯಿತು ಅಂತ ಹೇಳ್ಬಿಟ್ಟು I V F
but ಅವರು ಏನು ಹೇಳಿದ್ರು ಅಂದರೆ, ನಾವು ಇಲ್ಲೇ ಸ್ಟಾರ್ಟ್ ಮಾಡ್ತೀವಿ,
ಹ್ಮ್
ಕೋಲಾರಲ್ಲಿ
ಬೆಂಗಳೂರಿಂದನೇ ಕರೆಸ್ತೀವಿ ಡಾಕ್ಟ್ರನ್ನ, ಇಲ್ಲೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಟ್ ನಮ್ಗೆ ಅಪ್ ಆ್ಯಂಡ್ ಡೌನ್ ಆಗೋಲ್ಲ ಮೇಡಮ್ ಅಲ್ಲಿಂದ.
ಹ್ಮ್
ಇಲ್ಲಿ ಬೆಂಗಳೂರಿಂದ ಕೋಲಾರ್ಗೆ ಹೋಗ್ಬೇಕಂದ್ರೆ ಆಗೋಲ್ಲ.
ಹೌದು. ಸೊ ಡಾಕ್ಟರ್ ಮತ್ತೆ ಪೇಷಂಟ್ ಇಬ್ಬರು ಕೋಲಾರ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ ಹಾಂ ಹೌದೌದು ಹ್ಞೂ ಅದಕ್ಕೋಸ್ಕರ ನಾವು ಇಲ್ಲಿ ಆವಾಗ ಆವಾಗಿಂದ ಸರ್ಚ್ ಮಾಡಿದ್ದು ನಾನು.
ಓಕೆ.
ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಗರ್ಭಗುಡಿಗೆ ಫಸ್ಟ್ ಬಗ್ಗೆ ಅದಕ್ಕೂ ಸರ್ಚ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಲ್ಲೇ ರೇಟಿಂಗ್ಸ್ ಎಲ್ಲ ಕಮ್ಮಿ ಇತ್ತು ಮೇಡಮ್.
ಇವಾಗ ಇವಾಗ ಏನು ಟ್ರೀಟ್ಮೆಂಟಲ್ಲಿ ಕನ್ಸೀವ್ ಆಗಿದ್ದೀರಾ ನೀವು?
I V ಆಗಿದೆ.
I V F ಮಾಡಿ ಕನ್ಸೀವ್ ಆದ್ರಿ. ಫೈನ್. ಸೊ ಎಷ್ಟು ಆಲ್ಮೋಸ್ಟ್ ಒಂದು ಟೂ ಇಯರ್ಸಿಂದ ನಮ್ಮ ಗರ್ಭಗುಡಿಗೆ ಬರ್ತಾ ಇದ್ದೀರಾ?
ಹಾಂ ಹಾಂ ಮೇಡಮ್.
ಹ್ಞೂ ಹೌದು ಮ್ಯಾಮ್.
ಸೊ ಟೂ ಇಯರ್ಸಿಂದ ಇದ್ದೀರಾ. ಸೊ ಗರ್ಭಗುಡಿಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಶೇರ್ ಮಾಡ್ಬೋದು ಮ್ಯಾಮ್. ನಮ್ಮ ಸಿಬ್ಬಂದಿ ವರ್ಗ ಆಗಲಿ, ಡಾಕ್ಟರ್ಸ್ ಆಗಲಿ, ಇಲ್ಲ ಏನಲ್ಲ, ನಿಮ್ಗೆ ಹೇಗೆ ಇಷ್ಟ ಆಯಿತು, ಇಷ್ಟ ಆಗಿಲ್ವಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ ಶೇರ್ ಮಾಡಿ ಪ್ಲೀಸ್.
ಮೇಡಮ್, ಅದೇ ಸ್ಟಾರ್ಟಿಂಗ್ ಬರುವಾಗ ಇದು welcome ಚೆನ್ನಾಗಿ ಮಾಡಿಕೊಂಡ್ರು.
ಹ್ಞೂ ಓಕೆ
ಮತ್ತು ಗರ್ಭಗುಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಟ್ರೀಟ್ ಟ್ರೀಟ್ ಮಾಡಿದ್ರು.
ಓಕೆ.
ಈ ಥರ ಈ ಥರ ಇರುತ್ತೆ ಫೆಸಿಲಿಟೀಸು ಎಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸ್ಟೆಪ್ ಬೈ ಸ್ಟೆಪ್ ಈ ಥರ ಹೋಗ್ಬೇಕು ಅಂತ ಎಲ್ಲ ಕೋಆರ್ಡಿನೇಟ್ ಮಾಡಿದ್ರು ಮೇಡಮ್.
ಹ್ಞೂ ಹ್ಞೂ ಸೊ ಏನು ತುಂಬ ಇಷ್ಟ ಆಯಿತು ಸರ್ ಇಲ್ಲಿ ಗರ್ಭಗುಡಿ ಸರ್ವಿಸಲ್ಲಿ?
ಅಪರ್ಣ ಮ್ಯಾಮೇ ಇಷ್ಟ ಆದರು. ಅವರೇ ನನಗೆ ತುಂಬ ಧೈರ್ಯ ತುಂಬಿದ್ದು. ಆ್ಯಕ್ಚುಲಿ ನಾನು ಒಂದು ಸತಿ ಅವ್ರ ಹತ್ರ ಹತ್ಕೊಂಡು ಹೇಳಿದ್ದೀನಿ ನನ್ನ ಫೀಲಿಂಗ್ಸ್ ಎಲ್ಲ ಈ ಥರ ಎಲ್ಲ ಇದೆ ಅಂತ.
ಓಕೆ. ಹ್ಞೂ ಹ್ಞೂ
ಬಟ್ ಅವರೇ ನನಗೆ ತುಂಬ ಸತಿ ಧೈರ್ಯ ತುಂಬಿದ್ದಾರೆ.
ಏನು ವಿಷಯ ತುಂಬ ಇಷ್ಟ ಆಯಿತು ಅಪರ್ಣ ಮ್ಯಾಮ್ ಹತ್ರ?
ಅದೇ ನನಗೆ ಬೇಬೀಸ್ ಇಲ್ಲ ಅಂತ ಫ್ಯಾಮ್ಲಿ ಕಡೆಯಿಂದ ತುಂಬ ಪ್ರೆಷರ್ ಎಲ್ಲ ಇತ್ತು.
ಹ್ಮ್ ಹ್ಮ್
ಅದು ಒಂದು ಸತಿ ನಾನು ಇವ್ರಿಗೆ ಫೀಲಿಂಗ್ಸ್ ಎಲ್ಲ ಶೇರ್ ಮಾಡಿದೆ, ಮ್ಯಾಮ್ ಈ ಥರ ಎಲ್ಲ ಇದೆ, ಬಟ್ ನನಗೆ ಬೇಬಿ ಆಗೋ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನೇ ಇಟ್ಕೊಂಡಿರಲಿಲ್ಲ.
ಹ್ಮ್ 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 ಹ್ಮ್
ಇವರೇ ನನಗೆ ಯಾಕೆ ಹೋಪ್ ಕಳ್ಕೊತೀರಾ, ನಾವಿದ್ದೀವಿ ನಿಮ್ಮ ಜೊತೆ, ಹೋಪ್ ಕಳ್ಕೊಬೇಡಿ ಅಂತ ಹೇಳ್ಬಿಟ್ಟು ಧೈರ್ಯ ತುಂಬಿದ್ದೆ ಮ್ಯಾಮ್ ನನಗೆ.
ಭರವಸೆ ಕೊಟ್ಟರು, she give you the confidence about.
ಹ್ಞೂ ಹೌದು
ಒಳ್ಳೆ ವಿಷಯ ಅಲ್ವಾ? ತುಂಬಾ ಒಳ್ಳೆ ವಿಷಯ ಅಲ್ವಾ?
ಹೌದು ಮೇಡಮ್. ಹ್ಞೂ
ಸೊ ನೊಂದ್ಕೊಂಡಿರೋ ಸಮಯದಲ್ಲಿ ಒಂದು ಮಾತು ನಮ್ಗೆ ಸಮಾಧಾನ.
ಹೌದು. ನಾನು ಒಂದು ಸರ್ತಿ ಈವ್ನಿಂಗ್ ಇದೆ ಇದೇ ಥರ ಈವ್ನಿಂಗ್ ಬಂದು ನಾನು ಹತ್ಕೊಂಡು ಹೇಳಿದ್ದೀನಿ ಮ್ಯಾಮ್ ಹತ್ರ,
ಹ್ಮ್ ಓಕೆ. ಸೊ ಮ್ಯಾಮ್ ಸಜೆಷನ್ ಏನ್ ಸಜೆಸ್ಟ್ ಮಾಡಿದ್ರು ನಿಮಗೆ?
ನಾವು ನಿಮ್ಮ ಜೊತೆ ಇದ್ದೀವಿ, ಭಯ ಪಡಬೇಡಿ.
ಹ್ಞೂ ಕಾನ್ಫಿಡೆಂಟ್ ಆಗಿರಿ, ಪಾಸಿಟಿವ್ ಪಾಸಿಟಿವ್ ಆಗಿರಿ ಅಂತ ಹೇಳಿದರು.
ಓಕೆ, ಸೊ ಪಾಸಿಟಿವಿಟಿ ಬಂತ ನಿಮಗೆ?
ಹಾಂ, ಬಂತು ಮೇಡಮ್ ಆವಾಗಿಂದ.
ಹಾಂ,
So which made you step out ಅಲ್ವಾ?
ಆವಾಗೂ ಇವರು ಅಲ್ಲ, ನಮ್ಮ ವೈಫ್ ಅವ ಅವಾಗೂ ಇದು ಇದು ಮಾಡ್ತಾರಿಲ್ಲ.
ಹ್ಮ್
ನನಗೆ ಕನ್ಸೀವ್ ಆಗೋ ತನಕ ಶುಗರ್ ಇದೆ, ನನಗೆ ನಾರ್ಮಲ್ ಕನ್ಸೀವ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಇರಲಿಲ್ಲ.
ಹಾಂ, ನಾನು ಹೇಳ್ತಾ ಇದ್ದೆ, ಆರಾಮಾಗಿರು, ಧೈರ್ಯವಾಗಿರು, ಆಗತ್ತೆ, ಮೇಡಮ್ ಹೇಳಿದಾರಲ್ಲ
ಹ್ಮ್ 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 <laughs> Okay, super.
ಅಂತ ಹೇಳಿದೆ.
So doctor ಬಗ್ಗೆ ಹೇಳಿದ್ರಿ, ನಿಮ್ ಬೇರೆ ಏನಾನ ನಿಮ್ ಬೆನಿಫಿಟ್ಸ್ ಅನ್ಸ್ತಾ ನಿಮ್ಗೆ ಗರ್ಭಗುಡಿಲಿ? ಬೇರೆ
ಹಾಂ, ಅನಿಸುತ್ತೆ ಮೇಡಮ್.
ಹ್ಞೂ ಹೌದು,
ಏನನ್ನ ವಿಷಯ ನಿಮಗೆ ತುಂಬಾ ಇಷ್ಟ ಆಗಿರುವಂಥದ್ದು ಏನನ್ನ ಹೇಳ್ಬೋದಾ?
ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆ.
ಓಕೆ, ಫೈನ್. ಸೊ ನಮ್ಮ ಸರ್ವಿಸ್ನ ನಾವು ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಹತ್ರ ಏನೋ ಸಜೆಷನ್ಸ್ ಇದ್ರೆ ಹೇಳ್ಬೋದು.
ಮೇಡಮ್, ಸಜೆಷನ್ ಅಂದರೆ ಏನೂ ಇಲ್ಲ.
ಹ್ಮ್
ಅದು ಯಾವ ಥರ ಅಂದರೆ, ಇವಾಗ ಸಿಟಿ ಒಳಗಡೆ ಎಲ್ಲರಿಗೂ ಗೊತ್ತು ಗರ್ಭಗುಡಿ ಅದು ಇದು ಅಂತ.
ಹ್ಮ್ ಹೌದು.
ಹಳ್ಳಿ ಕಡೆ ಹೋದರೆ ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಸಪೋಸ್ ಇವಾಗ ಎಕ್ಸಾಂಪಲ್ ಕೋಲಾರ ಡಿಸ್ಟ್ರಿಕ್ ಅಂದರೆ ಅಲ್ಲೋಗಿ ಕ್ಯಾಂಪ್ ಮಾಡಿದರೆ ಸಪೋಸ್ ಸಿಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಇದು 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 ಮಾಡ್ಬೋದು ಮೇಡಮ್.
ಓಕೆ, ಪ್ರಮೋಷನ್ಸ್ ರೀಚ್ ಆಗುತ್ತೆ, ಎಲ್ ಎಲ್ರಿಗೂ ಗೊತ್ತು ತಿಳಿದು ಬರುತ್ತೆ ಅನ್ನೋದು.
ಹೌದು ಹೌದು. ಹಾಂ, ಹೌದೌದು.
ಖಂಡಿತ ಸರ್. ಆಲ್ರೆಡಿ ನಾವು ಕ್ಯಾಂಪ್ಸ್ಗಳು ಮಾಡ್ತಾ ಇದೀವಿ. ಲೈಕ್ ಈ ರೀಸೆಂಟಾಗಿ ಕೂಡ ಕೋಲಾರಲ್ಲಿ ಆಯಿತು, ಮತ್ತು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಕಡೆ.
ಹ್ಞೂ ಓಕೆ.
ಸೊ ಎಲ್ಲ ಕಡೆನೂ ಕ್ಯಾಂಪ್ಗಳು ನಡೀತಾ ಇದೆ. ಸೊ ಹೋಪ್ಫುಲಿ ಎಲ್ಲ ಕಪಲ್ಸ್ಗೂ, ಸ್ಟ್ರಗಲ್ ಆಗೋ ಕಪಲ್ಸ್ಗೂ ಇನ್ಫಾರ್ಮೇಷನ್ ಹೋಗಬೇಕು.
ಹ್ಞೂ
ಸೊ ಎಲ್ಲರೂ ನಿಮ್ಮ ಥರ ಹ್ಯಾಪಿ ಕಪಲ್ ಆಗಬೇಕು ಅಂತ ನಮ್ಮ ವಿಶಸ್.
Okay madam.
ಓಕೆನಾ? ಸೊ ನಾ ಇನ್ನು ಗರ್ಭಗುಡಿ ಅಥವಾ I V F ಟ್ರೀಟ್ಮೆಂಟ್ಗೆ ಬರಬೇಕು ಅನ್ಕೊಂಡಿರೋ ಕಪಲ್ಸ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಗರ್ಭಗುಡಿಗೆ ರೆಕಮೆಂಡ್ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮೇಡಮ್.
ಹ್ಮ್ ಸೊ ಏನು ಹೇಳ್ತೀರಾ ಸರ್, ನಂಬ್ಕೊಂಡು ಬರ್ಬೋದಾ ಗರ್ಭಗುಡಿಗೆ?
ನಂಬ್ಕೊಂಡು ಬನ್ನಿ, ಅದೇ ಅಪರ್ಣ ಮ್ಯಾಮ್ ನಂಬ್ಕೊಂಡು ಬನ್ನಿ. ಆ ಮ್ಯಾಮ್ ಕಡೆಯಿಂದ ನಿಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ಅವ್ರು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್
ಹ್ಮ್
ಹ್ಞೂ
ಕೊಟ್ಟೇ ಕೊಡ್ತಾರೆ. ಇದು ಮಾತ್ರ ಹೇಳ್ತೀನಿ.
ಸೂಪರ್ ಮ್ಯಾಮ್. ನಿಜ, ಇಂಥ ಮಾತುಗಳು ಕಪಲ್ಸ್ ಹತ್ರ ಇಂದ ಬರುವಂಥದ್ದು it's not that easy ಅಲ್ವಾ ಮ್ಯಾಮ್? ಸೊ ಹೇಗೆ ಅನ್ಸುತ್ತೆ ಅನ್ಸುತ್ತೆ ಮ್ಯಾಮ್ ನಿಮಗೆ ಕಪಲ್ಸ್ಗಳು?
ಇಲ್ಲ, ನಂಗೆ ಇನ್ನೂ ನೆನಪಿದೆ ಅವತ್ತು ಇದೇ ಟೈಮ್ಗೆ ಅನ್ಸುತ್ತೆ,
ಹಾಂ,
ಹಾಂ.
ಸಂಜೆ ಐದು ಗಂಟೆ ಆರು ಗಂಟೆ ಹಂಗೆ
ಈವ್ನಿಂಗ್.
ಹ್ಮ್
ಅವ್ರದ್ದು ಶುಗರ್ದು ವ್ಯಾಲ್ಯೂಸ್ ಇಟ್ಕೊಂಡು she was waiting actually.
ಹ್ಞೂ.
ನಾನು ಮೀಟಿಂಗಲ್ಲಿದ್ದೆ ಅಂದ್ರೂ she was waiting.
ಹ್ಮ್ ಹ್ಮ್
Ma'am, ನಾನು ಈ ರಿಪೋರ್ಟ್ ತೋರಿಸ್ಕೊಂಡು ಅಟ್ ಎನಿ ಕಾಸ್ಟ್ ನಾನು ಶುರು ಮಾಡಲೇಬೇಕು ಟ್ರೀಟ್ಮೆಂಟ್ ಅಂತ. ಸೊ ಅವ್ರಿಗೆ ಹೇಳಿ ಸಮಾಧಾನ ಮಾಡಿ, ಇಲ್ಲ ಶುಗರ್ ಫಸ್ಟ್ ಕಂಟ್ರೋಲಿಗೆ ಬರಲಿ ಅಂಥದ್ದೆಲ್ಲ ಹೇಳಿ ಆಮೇಲಿಂದ she became com actually.
ಹ್ಮ್
ಚೆನ್ನಾಗಿ ಹೋಗ್ತಾ ಇದೆ ಟ್ರೀಟ್ಮೆಂಟ್ ಅಂತ ಗೊತ್ತಾದಾಗ, ಎಸ್ಪೆಷಲಿ ಆ ಲೈನಿಂಗ್ ಕೂಡ ಆ ಡೆವಲಪ್ ಆಗೋ
ಹ್ಮ್
ಹ್ಞೂ.
ಟೈಮಲ್ಲೂ ತುಂಬ ಆಂಕ್ಷಿಯಸ್ ಆಗಿರೋರು ಯಾವಾಗ್ಲೂ.
And moreover, she was very patient, ma'am. She used to wait. She used to be quiet and very calm she used to be.
yeah yeah ಅದು ಹೌದು ಹೌದು, ಯಾವತ್ತು ಬಂದು ಹರಿ ಮಾಡ್ತಾ ಇರಲಿಲ್ಲ.
Uh, ಮಾಡ್ತಾ ಇಲ್ಲ.
ಮ್ಯಾಮ್ ನಾನು ನೋಡಿ ಅರ್ಜೆಂಟ್ ಮಾಡೋದು ಆ ಥರ ಮಾಡ್ತಾ ಇರಲಿಲ್ಲ.
ಕರೆಕ್ಟ್. ಹ್ಮ್.
ರೂಪ ಸ್ಕ್ಯಾನ್ ಮಾಡಿ ನೋಡೋಣ ಅಂತಂದರೆ ಕೇಳಿಸ್ಕೊಳ್ಳೋರು, ಮೆಡಿಕೇಶನ್ಸ್ ಎಲ್ಲ ತಗೊಳ್ಳೋರು.
ವೇಟ್ ಮಾಡಿ, ಹಾ.
ಪಾಪ ಶುಗರಿಗೆ ನಾನೇ ತುಂಬ ಅವ್ರಿಗೆ ಒತ್ತಾಯ ಮಾಡ್ತಿದ್ದೆ, ತೋರಿಸ್ಕೊಂಡ್ರಾ ತೋರಿಸ್ಕೊಂಡ್ರಾ ಅಂದ್ರೂ ಇಲ್ಲ, ನಾನು ಹೇಳಿದ ಕಡೆ ಕ್ಲೀನಾಗಿ ಹೋಗಿ ತೋರಿಸ್ಕೊಂಡು
ಹ್ಞೂ
ಹ್ಮ್.
ಲೈಕ್ ಕರೆಕ್ಟಾಗಿ ಫಾಲೋ ಅಪ್ ಮಾಡಿಕೊಂಡ್ರು. ಶುಗರ್ಸ್ನೆಲ್ಲ ಕಂಟ್ರೋಲ್ ಇಟ್ಕೊಂಡು ಆಮೇಲೆ ತುಂಬ ಚೆನ್ನಾಗಿ ಆ್ಯಕ್ಚುಲಿ ಅವ್ರದ್ದು ಶುಗರ್ಸ್ ಕಂಟ್ರೋಲಿಗೆ ಬಂತು.
ಹ್ಮ್ ಹ್ಮ್.
ಪ್ರೆಗ್ನೆನ್ಸಿ ಆಗ್ತಿದ್ದಂಗೆ ಆ್ಯಕ್ಚುಲಿ ಚೆನ್ನಾಗಾಯಿತು ನಿಮ್ಮದು, ಶುಗರ್ಸ್ ಇನ್ನೂ ಚೆನ್ನಾಗಿ ಕಂಟ್ರೋಲಿಗೆ ಬಂತು.
ಕಲ್ ಇವಾಗ ಫೈನ್.
ಹ್ಮ್.
And she became <laughs> positive also and healthy. She is continue, three months complete ಆಗಿದೆ.
Super, super. It's good to have such couples ಅಲ್ವಾ ಮ್ಯಾಮ್? ನಾವು ಹೇಳೋದನ್ನ ಕೇಳ್ಕೊಂಡು, ಸೊ what ಏನು ಹೇಳೋದು, ಟ್ರಸ್ಟ್ ಇಟ್ಟು ಲೈಕ್ ಟ್ರೀಟ್ಮೆಂಟ್ ತಗೊಂತಾರೆ, ಅದು ಮಾತ್ರ ಇಲ್ಲದೆ ನೀವು ಹೇಳೋದನ್ನ ಅಧೇರ್ ಮಾಡಿ ಸೊ ಫಾಲೋ ಮಾಡುವಂಥದ್ದು ಅಂತ ಒಳ್ಳೆ ಕ್ವಾಲಿಟಿ ಆ್ಯಕ್ಚುಲಿ.
ಡೆಫಿನೆಟ್ಲಿ. ಆಮೇಲೆ ಈ ಈ ಜರ್ನಿ ಏನಿದೆ, ಈ infertility ಜರ್ನಿ ಅನ್ನೋದೇನಿದೆ ತುಂಬ ಎಮೋಷ್ನಲ್ ಕೂಡ ಕಪಲ್ಸ್ಗೆ.
ಕರೆಕ್ಟ್.
ಆಮೇಲೆ ನಾವಿಲ್ಲಿ ಯಾವುದೋ ಪೇಷಂಟ್ಸ್ನ ಟ್ರೀಟ್ ಮಾಡ್ತಿದ್ದೀವಿ ಅನ್ನೋ ಥರ ಅಲ್ಲ, they are all normal ಅಲ್ವಾ.
hmm. S.
ನಂಗೆ ಏನೋ ಒಂದು ಜ್ವರ ಬಂದಿದೆ, ನಾನು ಹೋಗ್ತೀನಿ, ಜ್ವರ ಟ್ರೀಟ್ಮೆಂಟ್ ತೊಗೋತೀನಿ, ಮುಗ್ದೋಗುತ್ತೆ ಅನ್ನೋ ಥರ ಅಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಮ್. ಹ್ಮ್. ಖಂಡಿತ, it's about life ಅಲ್ವಾ?
so ಹಾಗಾಗಿ ಆ ಪೇಷನ್ಸ್ ಅನ್ನೋದು, ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬಟ್ ಆ ತಾಳ್ಮೆ ಇಟ್ಕೊಂಡ್ರು ಅವರು.
ತುಂಬಾ ಇತ್ತು.
It's not easy to ಆ ಎರಡು ವರ್ಷ ಸತತವಾಗಿ ಆ ಜರ್ನಿನ ಕಂಪ್ಲೀಟ್ ಮಾಡೋದು, it's not a easy task.
ಹ್ಮ್.
ಅದಕ್ಕೆ ನಿಮಗೆ congratulations.
ಖಂಡಿತ.
Thank you.
Thank you madam.
ಹೇಳಿ, so almost four four and half years struggle ಅಲ್ವಾ?
ಹೌದು.
ಸೊ ಟೆಸ್ಟ್ ಆಯಿತು, ಟ್ರೀಟ್ಮೆಂಟ್ ಆಯಿತು, ಲಾಸ್ಟಲ್ಲಿ ನಿಮ್ಮ ರಿಸಲ್ಟ್ ದಿನ, ಓಕೆ, ಸೊ ಯಾರು ಫಸ್ಟ್ ಆ ಪಾಸಿಟಿವ್ ರಿಸಲ್ಟ್ ಹೇಳಿದಾಗ ನಿಮ್ಗೆ ಹೇಗೆ ಅನಿಸ್ತು?
ಹ್ಞೂ. ಅಂದರೆ ಅವಾಗೂ ನಂಗೆ ನಂಬಕ್ಕಾಗಿಲ್ಲ ಪಾಸಿಟಿವ್ ಬಂದು. ನಾವು ಮನೇಲೇ ಚೆಕ್ ಮಾಡಿ.
ಅವ್ರು ಅವಾಗೇ ಮೇಡಮ್ಗೆ thanks, ಅವಾಗೇ ಅಲ್ಲೇ ಮನಸ್ಸಲ್ಲೇ ಅಂದ್ಕೊಂಡ್ರು ತುಂಬ.
ಹಾಂ ಹಾಂ.
ಹೌದು, ಅಪರ್ಣ ಮ್ಯಾಮಿಂದಲೇ ನಮ್ಗೆ ಇವತ್ತು ಈ ಥರ ಇದೆ ಅಂತ ಹೇಳ್ಬಿಟ್ಟು ಅವತ್ತೇ ನಾವು ತುಂಬ ಇದು ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಪಾಸಿಟಿವ್ ಬಂದಿದ್ದೀನ ಮನೇಲೇ ಚೆಕ್ ಮಾಡಿದ್ವಿ, ಪಾಸಿಟಿವ್ ಅಂತಲೇ ಬಂತು. ಬಟ್ ಹಾಸ್ಪಿಟ್ಲಿಗೆ ಹೋಗಿ ಒಂದ್ಸತಿ ಚೆಕ್ ಮಾಡಿಸಿ ನೋಡೋಣ ಅಂದೇಳ್ಬಿಟ್ಟು ಮತ್ತೆ ನಾನು ಇವಾಗ ತುಂಬ ನೆನೆಸ್ಕೊಂಡೆ.
ಹ್ಮ್.
ಅವತ್ತು ನೈಟ್ ಎಲ್ಲ ನಿದ್ದೆನೇ ಬಂದಿಲ್ಲ, ಹಾಸ್ಪಿಟಲ್ ಏನು ಬರುತ್ತೋ ರಿಸಲ್ಟು, ಹಾಸ್ಪಿಟಲ್ ಏನು ಬರುತ್ತೋ ಅಂತ.
ಓಕೆ.
ಆಮೇಲೆ ರಿಸಲ್ಟ್ ಬಂದಮೇಲೆ ಖುಷಿ.
ಸೊ ಇವಾಗ ಇವಾಗ ಹೇಗಿದ್ದೀರಾ ಇಬ್ರು? ನಿಮ್ಮಿಬ್ರ ಮನಸ್ಥಿತಿ ಹೇಗಿದೆ ಹೇಳಿ?
ಇಲ್ಲ, ಖುಷಿಯಾಗಿದೆ ಮೇಡಮ್.
ತುಂಬ ಖುಷಿಯಾಗಿದೆಯಾ? So four and half years struggle end ಆಯ್ತಲ್ವಾ? You ಸಚ್ ಅ ಏನು ಹೇಳೋದು, ಕೀಪ್ ಚೆರಿಶಿಂಗ್ ಈ ಮೂಮೆಂಟ್ಸ್ ಎಲ್ಲ, ಓಕೆನಾ?
ಹಾಂ, yes madam.
ಸೊ ಯಾವಾಗಲೂ ಖುಷಿ ಖುಷಿಯಾಗಿರಿ. So happy pregnancy time.
Okay
ಮತ್ತು ಗರ್ಭಗುಡಿ ಕಡೆಯಿಂದ ಸೆಲೆಬ್ರೇಷನ್ ಮಾಡೋದಕ್ಕೆ ಒಂದು ಗಿಫ್ಟ್ ಇದೆ, so please do collect.
okay
ಇದೇ ಥರ ಮಗು ಚೆನ್ನಾಗಿ ಬೆಳೀಲಿ, ಹೆಲ್ದಿ ಮಗು ಆಗಲಿ,
okay madam.
Thank you.
ಇದೇ ಥರ ಮುದ್ದು.